ಕಾಕ ನೀ <laughs> ಮಾಡಬೇಡ, ನಿನಗೆ ಒಳ್ಳೆ ಅವಕಾಶ ಸಿಕ್ಕೈತಿ. ನೀ ಬಾವು ಕಾಣಿಸ್ತೇವ ಅಲ್ಯ.
ಮಾಮ ನೀನು ಬೌಕ್ ಅಂತ ಅನಸ್ತ್ಯಾ? ಮಾಮ ನೀನು ಬೌಕ್ ಅಂತ ಅನಸ್ತ್ಯಾ? ಅನಸ್ತ್ಯಾ?
ಅಪ್ಪಿ ಅಪ್ಪಿ ಮೊದಲ ತಡದ ಮಳಿ ಯಾಕೆ ರೊಚ್ಚಿಗೆ ಬಸ್ತಿರೋ?
ಅನಸ್ತೆ. ಆ? ಏ ಇಲ್ಲ, ವಯಸ್ಸಾಗೈತೆ, ಹಂಗ್ಯಾಕ್ ಮಾಡ್ತಿ?
ಅಪ್ಪಿ ಕಾಕನ ದೇಹಕ್ಕೆ ವಯಸ್ಸಾಗೈತಿ, ಹುಂಚಿ ಗಿಡ ಮುಪ್ಪಾಗೈತಿ, ಇನ್ನೂ ಹುಳಿ ಮುಪ್ಪಾಗಿಲ್ಲ.
ಹಾ ಹಾ ಹಂಗಂದ್ಯಾ ಮಾವ? ಹಂಗಾದ್ರ ಬೌಕ್ ಅಂತ.
ಏ ಹಿಂದೋರಿದಾಗ
ಏ ಏ ಯಾಕ ಸುಮ್ ಕೇಳತ್ತೀನಿ ನಾನು. Thank you.
ಅವಿ
ಹುಂಚಣ ಮುಪ್ಪಾದ್ರೂ ಹುಳಿ ಮುಪ್ಪಾಗಂಗಿಲ್ಲ, ಹಂಗದ ನೋಡಮ್ಮ.
ಅವಿ ತಡಿ, I love you ಅನ್ಬೇಕಂತ ಅಜ್ಜ ನೀನು.
ಹಾ ಓಕೆ
ಹಾ ತಗೋ ಮಾವ, ಸೀದಾ ಬಾ, ನಮ್ಮ ತಂಗಿಗೆ I love you ಅನ್ಬೇಕು.
ಈತತ್ತಮ್ಮ.
ಹಾ ತಗೋ.
ಮಾವ ನಿನ್ನ ಹೆಸರು ಏನು?
ಹಾ ತಗೋ.
ನನ್ನ ಹೆಸರು ಸಿದ್ದಪ್ಪ.
ಏ ಸಿದ್ದು ಮಾಮ.
ಕಾಕ ಮೈಕ್ ತಗೋ ಮಾತಾಡ.
ಹಾ ಸಿದ್ದು ಮಾಮ, ನಾನು ಒಂದ್ ಎರಡು ಕ್ವಶನ್ ಕೇಳ್ತೀನ ಮತ್ತ.
ಸಿದ್ದು ಮಾಮ ನಿನ್ ಗುದ್ದು ಮಾಮ.
ಹ್ಮ್ ಕೇಳು.
ಸಿದ್ದು ಮಲ್ಲವ
ಏ ಮಾಮ, ನಿಮ್ದು ಗದ್ದೆ ಆಸ್ತಿ ಎಷ್ಟೈತಿ? ಗದ್ದೆ ಆಸ್ತಿ ಎಷ್ಟೈತಿ ಮಾಮ?
ನಮ್ದು ಐದು ಎಕರೆ.
ಐದ್ ಎಕರೆ. ಮಮ್ಮಿ ಐದ್ ಎಕರೆ ಐತಂತ.
ಹಾ ಓಕೆ.
ಓಕೆನಾ? ಮತ್ತೆ ಕೇಳಾಕತ್ತಿ ಒಂದ್ ಏನ್ ಅನ್ಕೋಬೇಡ್ರಿಪ್ಪ ಮಾಮ.
ಐದು.
ನಮ್ಮ ಅತ್ತಿ ಬಂದಿಲ್ಲ ಇಲ್ಲ?
ಇಲ್ಲ ಇಲ್ಲ, ಕೇಳು.
ಬಂದಿಲ್ಲ. ಓಕೆ, ಈಗ ನನ್ಗ I love you ಅಂತೇಳಿ ಪ್ರಪೋಸ್ ಮಾಡ್ಬೇಕು ನೀವು.
ಖಂಡಿತ ಮಾಡ್ತಾನೆ ಬಿಡಲ್ಲವ, ಮಾಡೇ ಮಾಡ್ತಾನೆ.
ಆ ಮಾಡ್ತೀರಿ? ಆ ಓಕೆ ಮಾವಗ, ಹಿಂಗ್ ಕುಂದ್ರಬೇಕು ಹಿಂಗ. ಆ I love you ಜ್ಯೋತಿ ಅಂತ ಅನ್ಬೇಕು.
ಕುಂದ್ರಿ ಕುಂದ್ರಿ ಕುಂದ್ರಿ.
I love you Jyothi.
ಒಡಪಿಟ್ಟು ಹೇಳ್ತೀರಿ ಇಲ್ಲಿ ನೀವು, ಒಡಪಾಕಿ ಹೇಳ್ಬೇಕು, ಒಡಪಾಕಿ. ಹಾ ಕುಂದ್ರಬೇಕು ಮಾವ, ಹಿಂಗ್ ಕುಂದ್ರಬೇಕು. ಎಲ್ಲಾರು ನೋಡತ್ತಾರ, ಹಿಂಗ್ ಕುಂದ್ರಿ ಹಿಂಗ. ಹಾ ಮದುಮಗ ಹೆಂಗ್ ಕುಂದಿರ್ತಾನ ಹಂಗ್ ಕುಂದ್ರಬೇಕು ನೀವು. ಕೂಡ್ರಿ ಇಲ್ಲಿ. ಓ ಬರ್ರಿ ಜೋರಿ ಚಪ್ಪಾಳೆ.
ಬರ್ಲ ಚಪ್ಪಾಳೆ
ಹಾ ಹೇಳ್ರಿ.
I love Jyothi.
ಹೊಡೆ ಮತ್ತೆ ಬರ್ಲ ಚಪ್ಪಾಳೆ.
ಏ ನಾನು ಮಾಡ್ತೀನಿ. I I love you Siddu ಮಾಮ. ಕೈ ಬಿಡಮ್ಮ ಹಂಗೆ ಏನ ಮಾಡೇ ಇಲ್ಲ ಆಗ್ಲೇ ಹೆಸರು ಜೋಡನ.
ಕೈ ಬಿಡುದಿಲ್ಲವ, ನಿನ್ನ ಕೈ ಹಿಡಿಯಕ ಬಂದನವ, ಕೈ ಹಿಡಿಯಕ ಬಂದನ
ಆ ಹಂಗಂದೆ ಕೈ ಬಿಡ್ಬೇಡ ಮಾವ, ಯಾವತ್ತಿಗೂ ಕೈ ಬಿಡ್ಬೇಡ.
ಅಯ್ಯ ಒಮ್ಮೆ ಹಿಡಂದ್ರ ಆರ್ ತಿಂಗಳು ಒಮ್ಮೆ ತವ್ರ ಮನೆಗೆ ಹೋಗ್ಬೇಕ್ ನೀ.
ಆ ಏ ಹಂಗೇನಿಲ್ಲ, ನಮ್ಮ ಮಾವ ಬಿಡಂಗ್ ಕಾಣವಲ್ಲ, ಯಾಕೆ ಜಗ್ಗ್ಯಾಡಕತ್ತ ನೀಲೇ ನೋಡಿಲಿ.
ಡೆಲಿವರಿಗೆ.
ಮಾವ ನೀನು ನಗಬೇಡ ಮತ್ ನಾನು ಹೇಳಿ ನೋಡಿ ಈಗ ನಾನು. ಮಾಮ ತುಂಬಾ ಚೆನ್ನಾಗಿ ಸಪೋರ್ಟ್ ಮಾಡಿದ್ರಿ, thank you, thank you so much.
ಓಕೆ, thank you.
ತಗೋರಿ ಇದನ್ನು, ಫ್ಲವರ್ ತಗೊಂಡೋಗ್ರಿ.
ಹಾ ಡ್ಯಾನ್ಸರ್
ಓಕೆ ರೆಡಿ. ಪಲ್ವಿ ಮದುವೆ ಐತ್ಲೆ ಇವತ್ತು.
ಹೌದ್ ನಿನ್ನವನ್ ಯಾರು ನಂಬ್ಯಾರ ಮತ್ತೆ ಹಾಲ್ಟ್ ಆಗಿ ಸತ್ತಾರ ಅವ್ರು.
ಏನ್ ಕಡಿಮೆ ಮಾಡೀನಿ
ಏನ್ ಕಮ್ಮಿ ಐತಿ ನಿನಗ?
ನಾ? ಏನ್ ಕಮ್ಮಿ ಮಾಡೀನಿ?
ನೋಡ ಅವ್ನವನ ಹೈವೇ ರೋಡ್ನಾಗ ಅಡ್ಡಾಡೋ ಟವರಸ್ ಲಾರಿ ಆಗ್ಯಾಳ.
ನೋಡ, ನಾ ನಮ್ಮ
ನಿನಗೇನ್ ಹೊಂದೋದಿದ್ರು ನಮ್ಮ ಕಾಕನ ಹೊಂದೋದಿಲ್ಲ. ಕುಂತಾನ ಪಟಕದ ಮಾಸ್ತಾರ.
ಹಾಗ ಆಗ ಹಳೆ ಹಳೆದಾಗೈತಿ.
ಅಯ್ಯ ಏಯ್ ಮೊದಲ ಹೊಳಿ ಸಾಲಿ ಹೋರಿದ ಪಕ್ಕ ಮಲ್ಲಪ್ರಭ ನೀರ್ ಕುಡಿದ್ ಬೆಳೆದದ.
ಓಯ್ ಅಲ್ಲ, ನೀಗ್ ಬೇಕಲ್ಲ ಬಾಳೆ.
ಅಪ್ಪಿ ಹೊಳಿ ಸಾಲ್ನಾಗ ಎಟ್ಟೆಟ್ಟ ಹೊಲ ನೋಡ್ಯಾನ ಅಂತ ಕಾಕ, ಇನ್ನ ನೀ ಯಾ ಲೆಕ್ಕೋ?
ಅವ್ವ ಅಲ್ಲ, ಬಿತ್ತುದು ಉಳ್ಳುದು ನೀಗ್ ಬೇಕಲ್ಲ.
ಬಿತ್ತಿ ಬಿತ್ತಿ ಸುಸ್ತಾಗ್ಯಾನ ಈಗ ಅವ.
ಕಾಲಿಡ್ತಾನೆ
ಕಡೆಗ ಕಾಕ ನಿಂಗೆ ಬಿತ್ತುದಾಲಿಲ್ಲ ಅಂದ್ರೆ ಹೇಳ, ಬದುನ್ಯಾಗ ಅಡ್ಡಾಡಿವೆ ನೀ.
ಅಲ್ಲ, ಮುದುಕಾಗ ಮದುವೆ ಮಾಡಿದ್ರೆ ಎಲ್ಲಾರು ನೀಗತ್ತಾನ?
ಚಲೋ ಅಲ್ಲ ಅಡಿಕೆಗೆ ಅಡೇನದ ಅಂತಾರಲ್ಲ.
ಯಾಕ ಆ ಅಡವ್ಯಾಗ ಅಡಿಕೆ ಹೊಡಿಬಾರ್ದು ಮುದುಕ.
ಇಲ್ಲ ಬಾ ಇಲ್ಲ ಬಾ ಇಲ್ಲ ಬಾ. ಏ ಅಣ್ಣ ಕಾಣಿಸಲ್ಲಲ್ಲ?
ಬಾಯ್ ಮಾ ಇಲ್ಲಿ ಕೇಳಿಲ್ಲ, ಅಡವ್ಯಾಗ ಅಡವ್ಯಾಗ ಅಡಿಕೆ ಹೊಡಿಬಾರ್ದಂತ, ಮುದುಕಗ ಮದ್ವೆ ಮಾಡಬಾರ್ದಂತ.
ಹಾ ಈಗ ಕಾಣಿಸ್ತಿ ತಡಿ. ಹಾ
ಅಡವ್ಯಾಗ ಅಡಿಕೆ ಹೊಡೆದ್ರ ಅಡವಿ ಪಾಲ, ಮುದುಕಗ ಮದ್ವೆ ಮಾಡಿದ್ರ ಯಾಕ?
ಚಲೋ ಅಲ್ಲ? ಅಡಿಕೆ ಅಡವಿ ಫಲ ಆತ.
ಹಾ
ಕಾಕಾಗ ನೀನು ಮದುವೆ ಮಾಡಿದ್ರೆ ನೀ ಕಡೆಗೆ ಮಂದಿ ಫಲ ಹಾಕಿಲ್ಲ
ಅಲ್ಲ, ಚಲೋ ಅಂತಾರನ ಅದನ್ನ. ಎಷ್ಟು ಮಂದಿಗೆ ಆಸರಾಗ ನಾನು.
ಅಣ್ಣ.
ಹಾ
ಏ ಒಂದ್ಸರಿ ಜೋರ ಚಪ್ಪಾಳಿ ಬರ್ಲಿ, ಪಳಕತ್ತಾಳಕಿ.
ಹಾ ಏ ಏನ್ ಮಾಡಿ ನಾನು?
ಇದು ಯಾವ್ರು ಗೊತ್ತೈತಿಲ್ಲ?
ಯಾವ ಪಟ್ಟದ ಕಲ್ಲ.
ಗೊತ್ತೈತಿಲ್ಲ? ಅಟ್ಟ ಇತಿಹಾಸ ಐತೋ ನಿನ್ ನವನಿ ಊರ್ದ.
ಹಾ
ಏಳನೇ ಆರನೇ ತಿದ್ದ ಪಾಠದಾಗ ಓದಿದಿ ನೆನಪು ನಮಗ.
ಹಾ
ಇವತ್ತ ಆ ಊರಿಗೆ ಕಾರ್ಯಕ್ರಮ ಮಾಡಕ್ ಬಂದೀವಿ ಅಂದ್ರೆ ನಮ್ಮ ಸೌಭಾಗ್ಯ ಅನ್ಕೊಂತೀವಿ ನಾವು.
ನಾನು ನಾನು ಗುಳೇದ ಗುಡ್ಡ ಕಳ್ಳಿ ಕಳ್ಳಿ ಪೇಟೆ ಕಳ್ಳಿ ಗುಡ್ಡದ ಸೊಸಿ ಅದಿನ್ನ.
ಅಯ್ಯ ಹಂಗಂದೇನ?
ಗುಳೇದ ಗುಡ್ಡ ಕಳ್ಳಿ ಗುಡ್ಡದ ಅಲ್ಲ.
ನನಗ ಹಂಗ ಅನಸ್ಲಿಲ್ಲ. ಏ ಕರೆಕ್ಟಾಗಿ ಹೇಳಿ. ಅವಿ ಹಿಂದಕ್ಕೆ ಬಿದ್ದೆ, ಅವನವನ ನಿನಕಿನ ದಾಡ್ಸ್ಯದಾನ.
ಅಯ್ಯೋ
ಹೊಳ್ಳಿ ನೀನು ತೂರ್ಯಾಡ್ಯಾನವ.
ನೋಡ ನೋಡ, ನಾನು ಗುಳೇದ ಗುಡ್ಡ ಕಳ್ಳಿ ಗುಡ್ಡದಾರ ಸೊಸಿ.
ಏ ಹಂಗ ಅನ್ನು ನಿನ್ನವನ.
ಹಾ ಸೊಸಿ.
ನನಗೇನ್ ಅನಿಸ್ತು ಗೊತ್ತನ?
ಎಷ್ಟ್ ಚಂದ ಇದೀಯ.
ಏನ್ ಅನ್ನಿಸ್ತ ಏನ್ ಅನ್ನಿಸ್ತ?
ನಿಂದರ ತಿಂಡಿ ಬಗೆಹರಿಸ.
ಹಾ ಹೇಳ ಮುಂದ.
ಆದ್ರೂ ಇವತ್ತು ಭಾಳ ಚಂದ ಕಾಣತಿ ಬಿಡ.
ಕರೆವ ನಿಮ್ಮ ನಿಮ್ಮ ಹುಡುಗರಂಗೆ ಕೇಳ.
ಏ ಕರೆ
ಎಷ್ಟು ಹೊಟ್ಟಿ ಎಷ್ಟು ಹೊಟ್ಟೆ ಕಿಚ್ಚದಿರ್ಲಿ, ಎಷ್ಟು ಹೊಟ್ಟೆ.
ಅಣ್ಣ ಕರೆಕ್ಟ್ ಹೇಳ್ರಿ, ಚಂದ ಕಾಣತ್ತಾಳ ಆಕಿ.
ಹಾ
ಯವ್ವ ನೀವು ಕರೆಕ್ಟ್ ಹೇಳ್ರಿ.
ಆ ಮಾಮ ನಾ ಹೋಗ್ಬಿಡ್ತೀನಿ ನೋಡ.
ಮಾಮ ಅನ್ಬೇಡವ್ವ. ನಿಮ್ಮ ಅವನು ಮಾಮ ಅಂದಂದ ಎರಡು ಎಕರೆ ಹೊಲ ತೂಸಿ ಆಗೈತಿ ಈಗ.
ಏನಿಲ್ಲ, ಇದೊಂದು ತಾಳಿ ಚೈನೊಳಗೆ ಪದಕ್ ಕೊಡ್ಸ ನೋಡ, ಅದು ಒಂದ.
ಹಾ ಏಯ್
ಏಯ್
ಇದು ನಂದಲ್ಲ,
ಹೆಂಗ
ಇದ್ರ ಮಾಲಕ ನಾ ಅಲ್ ದೋಸ್ತ. ನಿಂಗೆ ಇನ್ನೊಂದ್ ಹೇಳ್ತೀನಿ ಕೇಳ.
ಹೇಳ.
ನಾ ಬಡವನ ಇರ್ಬೋದು, ಆರ್ಕೆಸ್ಟ್ ಮಾಡಿ ದುಡ್ಕೊಂಡ್ ತಿನ್ನಬಹುದು, ಆದ್ರೆ ಇನ್ನೊಬ್ರು ಹೊಲಕ್ಕೆ ಆಸೆ ಪಡೋ ಮಗ ಅಲ್ಲ.
ಅದಿ ಹೌದು, ಕಡೆಗೆ ನಮ್ಮಪ್ಪ ಒತ್ತಿ ಹಾಕಿದ್ರ ಹೊಲಾರ ಮಾಡ್ತಿ.
ಏ ಒತ್ತಿ ಗಿತ್ತಿ ಪಾಲೆ ಯಾವಾರಿಲ್ಲ ನಮ್ಮ ಕಡೆ.
ಏಯ್ ಹಾ
ಚಾಕ ಕರಿದಿನ ಅವಾಗ ಆದ್ರ
ನೋಡಮ್ಮ, ಇಲ್ಲಿ ಮಂದ್ಯಾಗ ಹಂಗ್ಸಿರ ನಾ ಇವತ್ತು ಹೋಗ್ಬಿಡ್ತೀನಿ ನೋಡ್ ಮತ್ತ.
ಹೋಗಲ್ಲ. ಯಾವ ಮಗ ಬೇಡ ನಾನು.
ಹಾ ನಾ ಹೋಗ್ಲ.
ಹೋಗ, ಹೋಗುವಾಗ ವಿಚಾರ ಮಾಡಿ ಹೋಗು.
ಹಾ ಹಾ
ನಿನಗೆ ಹೆಂಗ ಆಧಾರ್ ಕಾರ್ಡ್ ಫ್ರೀ ಅದಾವ ಹಂಗ ನಮ್ಮ ಮಾಜಿ ಲವರಿಗೆ ಹೊಳ್ಳಿ ಬರಕ್ ಆಧಾರ್ ಕಾರ್ಡ್ ಫ್ರೀ ಅದಾವ.
ನಿನಗೆ ಅಡ್ಗೆ ಮಾಡಾಕೋರ್ ಯಾರ ನೋಡ.
ಯಾವ ಮಗ ಬೇಕಾಗೈತೋ ಅವನವನ್ ಕ್ರಾಸ್ನ್ಯಾಗ ಎಕರೆ ಸಂಗಡಿ ರಗಡದವು.
ಮಂದ್ಯಾಗ ಉಮಾ.
ಬರ್ಲಿ ಜೋರ ಚಪ್ಪಾಳಿ. ಅಪಿ ಮೂವತ್ತು ರೂಪಾಯಿ ಲಿಪ್ಟಿ ಖರ್ಚು ನಿಮಗ ಇಟ್ಟು ತಿಂಡಿರ್ಬೇಕಾದ್ರೆ ಎರಡು ನೂರ ಎಪ್ಪತ್ತು ರೂಪಾಯಿ ಕ್ವಾರ್ಟರ್ ಕುಡಿ ಮಕ್ಕಳು ನಾವು.
ಹಾ ಬಿಡ ಬಿಡ, ಅದನ್ನ ಎದಕ್ ಕುಡಿತೀರಿ? ಜೀವನ ಹಾಳಾಕೈತಿ.
ಯಾಕ ನೀ ಕುಡಿತೇನ ಮೂರು ಹೊತ್ತ?
ಏನಾರ ಒಂದ್ ಹಾಲು ಕುಡಿ. ಹಾ ಹಾ
ಹಾಗಾರ ಲೈಟಿಂಗ್ ಕಂಬ ಸರ್.
ಹಾ ತಡಿ ಹಾಗಾರ ನೀವು ನಿಮ್ಮ ಹುಡುಗರು ಸೇರಿ ಅಳಿಗಾಡ್ಸ್ರಿ ನೋಡು.
ಅಭಿ ಒಟ್ರು ಬೇಡ, ಎರಡು ಬೇಡ, ಮೂರು ಕ್ವಾರ್ಟರ್ ಎಕ್ಸ್ಟ್ರಾ ಬಿದ್ರೆ ಎಲ್ಲ ತಾವಾಳಿಗಾಡ್ತಾವ.
ಹಾ ಹಾ ಬ್ಯಾಡ.
ಓಣಿ ಹಿಡಿದು ಹೊಂಟಿವಿ ಅಂದ್ರೆ ಯಾ ನಾಯಿ ಸತ್ಯಕ್ ನಮ್ಮ ಮುಂದೆ ಬರಂಗಿಲ್ಲ.
ಹಾ
ಮ್ಯಾಗ್ ಬಿದ್ದು ಸತ್ತಿಗೆತ್ತರದ. ಹೌದಿಲ್ಲ ಅಣ್ಣ? ಇನ್ನೊಂದ್ ಹೇಳ್ತೀನಿ ಕೇಳ, ನಮ್ಮ ಕುಡುಕರ ಮನೆಗೆ ಯಾವ ಕಳ್ಳರು ಬರಂಗಿಲ್ಲ.
ಹಾ ಯಾಕ?
ಎಲ್ಲ ಮಾರಿ ನಾವು ಅಳಗಾಲ ಹಚ್ಚಿರ್ತೀವಿ, ಅಲ್ಲಿ ಅದಕ್ಕೆ ಬರ್ತಾರ ಅವ್ರ ಬಗ್ಗಾಕ.
ಅಲ್ಲ, ಕರೆಕ್ಟಾಗಿ ಮಾಲ್ ತಿನ್ನಾಕ ಹತ್ತು ರೂಪಾಯಿ ಇಲ್ಲ, ಮತ್ತೆ ಸಂಸಾರ ನೀಗಿಸ್ತೀಯ ನೀ?
ಹೊಡೆದೀರಿ.
ಮೊನ್ನೆ ನವರಾತ್ರಿಯಾಗ ಒಂಬತ್ತು ದಿನ ದೇವ್ರಿಗೆ ನಡೆದಿಲ್ಲ, ಬನ್ನಿಗಿಡ ಸುತ್ತಿಲ್ಲ,
ಹಾ ಅಡ್ಡಾಡಿನಲ್ಲ ನಾಲ್ಕಕ್ಕೆ ತಣ್ಣೀರ್ ಸ್ನಾನ ಪೂಜೆ ಬನ್ನಿ.
ಒಂದ್ ದಿನರ ದೇವ್ರ ಭೇಟಿಗೆ ಅನ್ನ ನಮಗ್ ದಿನ ಅಕ್ಕನ.
ಹಾ ನಿಮಗಾಗ್ಯಾನ? ಹಾ
ಈಗ ನೋಡ, ನಮ್ಮ ಅಣ್ಣಗ ಈಗ ಆಗೇಲಿದ್ದ ಭೇಟಿ ಆಗಕತ್ತಾನ.
ಹೆಂಗ?
ಮೂರ್ ಬ್ಯಾಡ ನಾಲ್ಕು ಕ್ವಾರ್ಟರ್ ಕುಡಿದ್ವಿ ಅಂದ್ರ ಭಗವಂತ ಕಣ್ಣು ಮುಂದೆ ಬಂದು ಕಂದ ನಿನಗ ಉಪ್ಪಿನಕಾಯಿ ಕೊಡ್ಲೆ ಚೀಪ್ಸ್ ಕೊಡ್ಲೆ ಅಂತಾವು.
ಹಾ ಹಾ ಬಿಡ, ಅದೆಲ್ಲ ನಡಿ. ಫಸ್ಟ್ ಸರ್ಕ ಹೊಡೆದೀರಿ.
ಇಡೇ ಲಾಕ್ ಡೌನ್ ಅಂತ ಲಾಕ್ ಡೌನ್ಯಾಗ ಅಯ್ಯೋ ನಿಂದು ದೊಡ್ಡ ತಿಂಡಿಯಪ್ಪ.
ಹಾ ಹೇಳ, ಲಾಕ್ಡೌನ್.
ಲಾಕ್ ಡೌನ್ ಅಂತ ಲಾಕ್ ಡೌನ್ಯಾಗ ನಿಮ್ಮಂತ ಸ್ನೋ ಪೌಡರ್ ಹಚ್ಚು ಹುಡುಗ್ಯಾರಿಂದ ಸರ್ಕಾರ ನಡೆದಿಲ್ಲ, ನಮ್ಮಂತ ಕುಡುಕರಿಂದ ಇಡೀ ಸರ್ಕಾರ ನಡೆದೈತಿ.
ಹಾ ಹಾ ಮತ್ತೆ ಏಯ್ ಸಂಸ್ ಸಂಸಾರ ನಡೆಸ ನಡ್ರಿ ಫಸ್ಟ್ ಸರ್.
ಯಾವ ಮಗ ಬೇಕಾಗೈತದ?
ಹಾ
ಆ ಸಂಸಾರ ಚಲೋ ಆಗಿಂದ ಕುಡಿಯಾಕ ಚಲೋ ಆಗೈತಿ.
ಬೇಡ, ಈ ದೋಸ್ತಿ ಇರೋದಿಲ್ಲ. ಇವ್ರ
ಏ ನಿನ್ನ ನಾವು ನನ್ನ ಬಗ್ಗೆ ಏನಾರ ತಡ್ಕೊಂತೀನಿ, ದೋಸ್ತರ ಬಗ್ಗೆ ಬಂದ್ರ ಪಿಂಗಿ ಪಿರ್ರ.
ಇವ್ರ ಆಸ್ರ ಅಕ್ಕರಂತೀಯ, ನಾನ ಇರೋದು ಕೊನೆ ತನ ನೋಡ
ಯಾವ ಮಗ ಹೇಳ್ದವ ನಿಮ್ಮವ್ರು ನಿಮ್ಮಿಂದನ ಎಷ್ಟೋ ಹುಡುಗರು ಇಲ್ಲಿ ಕೂತಾರ ಸಾಹೇಬ್ರು ಸ್ಟೇಷನ್ಯಾಗ ಹಾಕಿ ಬುರ್ಗಾ ತೆಗದಾರ ದಿನ.
ಹೆಂಗ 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 ಅದಕ್ ಅದಕ್ಕ ಒಬ್ಬಾಕಿ ಕಳ್ಸ.
ಹೌದಿಲ್ಲ ಅಣ್ಣ? ಒಬ್ರ ನಾವು ಬಡಸಂದ್ರಿಲ್ಲ ಅವನವನ ಬರೀ ಒಂದು ಹಾಯ್ ಅಂತ ಅಟ್ಟ ಕಳಿಸ್ತೀರಿ ನೀವು.
ಹಾ
ನಾವು ಬರಿಗೆಟ್ಟು ಕುಂತಿರ್ತೀವಿ, ಇತ್ತಾಗಿದ್ದ ಒಂದ್ ಇಪ್ಪತ್ತು ಹಲ ಹೋಗ್ಬಿಡ್ತಾವ. ಮಳ್ಳ ಮರದಿನ ಮುಂಜಾನೆ ಸ್ಟೇಷನ್ಯಾಗ ಹಾ ಯಾಕಲೇ ಸರ್ ಅವ್ರ ಹಾಯ್ ನಿನ್ನವನ ಹಾಕಿ ಹಾಯ್ ಅಂತ ಕಳಿಸ್ತಾ ಇಲ್ಲ, ನೀ ಅದಕ್ಕೆ ಕಳ್ಸಿದ್ ಹಾಯ್ ಅನ್ನೋದು ಬುರ್ಗಾ ತೆಗಿಯೋದು. ಏನು ಮಾಡುದ್ರಿ ಅಣ್ಣ, ಹಂಗೈತಿ ಜಗತ್ತು. ಅದಕ್ಕೆ ಹೇಳುದು, ಯಾವ ಹುಡುಗ್ಯಾರಿಂದ ಬೆನ್ನ ಹತ್ತಬೇಡ್ರಿ.
ಅದಕ್ಕ ದೋಸ್ತರ ಮಾತ್ ಕೇಳ್ಬೇಡ. ಹಾ ಹತ್ಬೇಡ್ರಿ, ಹತ್ರಿ.
ಒಂದು ಎಕರೆ ಹೊಲದಿಂದ ಬೆನ್ನ ಹತ್ರಿ.
ಹಾ
ಒಂದು ವರ್ಷದಾಗ ಮಣಗಂಡ ಪೀಕ್ ತೆಗದ್ರಿ ಇಂತ ಹತ್ತು ಹುಡುಗ್ಯಾರ ನಿಮ್ಮಿಂದ ಹೊಳೆ ಬೆನ್ನ ಹತ್ತಾರ. ಮತ್ತ
ಏನ್ ಬೇಡ, ನೀವು ಹೊಳಿ ಹೊಳಿ ಸಾಲ ಇದ್ರು ನಾವು ರೈತರ ಮದ್ವೆ ಆಗೋದಿಲ್ಲ, ಟೆನ್ಷನ್ ತಗೋಬೇಡ, ಒಟ್ಟು ಬೇಡ.
ಇನ್ನೊಮ್ಮೆ ಹೇಳ್ತೀನಿ ಬಾ, ನಿಂಗ್ ಬ್ಯಾಡಿ ಸಾಕು. ಬರ್ಲಿ ಜೋರ.